Hi friends, welcome back to Yukthigowda YouTube channel. ನಾನು ನೇತ್ರ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಭಾನುವಾರ ಬೆಳಗ್ಗೆ ಟೈಮು ಒಂಬತ್ತು ಗಂಟೆ ಆಗಿತ್ತು. ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸಿದ್ದೆ. ತಿಂಡಿ ಏನೂ ಮಾಡಿರಲಿಲ್ಲ. ನಾನು ಊರಿಗೆ ಹೋಗ್ತಾಯಿದ್ದೆ. ನಮ್ಮ ಮನೆಯವರು, ನಮ್ಮ ಚಿಕ್ಕಪ್ಪ ಅವ್ರ ಮೊಮ್ಮಗುದು ನಾಮಕರಣ ಇತ್ತು. ಇವ್ರು ಯಾರು ನಾನು ಬರಲ್ಲ ನಾನು ಬರಲ್ಲ ಅಂತ ಅಂದರು. ನನ್ನ ಮಗಳೂ ಬರಲ್ಲ ಅಂದ್ಲು, ನಮ್ಮ ಮನೆ ನನ್ನ ಮಗನೂ ಬರಲ್ಲ ಅಂದ. ಸರಿ, ನಾನು ಒಬ್ಬಳಾದರೂ ಹೋಗಿ ಬರೋಣ. ಇನ್ನು ಅವರು ಎರಡು ಮೂರು ಫಂಕ್ಷನ್ ಕರೆದಿದ್ರು. ನಾವು ಒಂದಕ್ಕೂ ಅವ್ರ ಮನೆ ಫಂಕ್ಷನ್ಗೆ ಹೋಗಿರಲಿಲ್ಲ. ಇದು ಲಾಸ್ಟ್ ಫಂಕ್ಷನ್, ಇದಕ್ಕಾದರೂ ಹೋಗಿ ಬರೋಣ ಅಂತ ಸರಿ ನಾನು ಒಬ್ಬಳೇ ಹೋಗೋಣ ಅಂತ ರೆಡಿ ಆದೆ. ಮತ್ತು ನಮ್ಮಮ್ಮ ಫೋನ್ ಮಾಡಿದ್ರು, ಬಸ್ಸು ಫುಲ್ ರಶ್ ಇದ್ದಾವಂತೆ, ನೋಡ್ಕೊಂಡು ಬಾ, ಹೆಂಗೆ ಬರ್ತೀಯಾ ಅಂತ ಅಂದರು. ನಾ ಬಸ್ಗೆಲ್ಲ ಹೋಗಿ ಅಲ್ಲೆಲ್ಲ ಹೋಗೋಕ್ಕೆ ಗೊತ್ತಾಗಲ್ಲ ನನಗೆ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಅಂದೆ, ನೋಡಿ ಬರೋದಾದರೆ ಬನ್ನಿ ಅಂತ. ನಮ್ಮ ಮನೆಯವ್ರಿಗೂ ನೈಟ್ ಶಿಫ್ಟ್ ಇತ್ತು. ಈಗ ನನ್ನ ಮಗಳಿಗೆ ಬ ಸುಳ್ಳು ಹೇಳಿ ಕರ್ಕೊಂಡು ಹೋದ್ವಿ ನಾವು, ಬಾಮ್ಮ ಯಶವಂತಪುರಕ್ಕೆ ಬಸ್ ಹತ್ತಿಸ್ಬಿಟ್ಟು ವಾಪಸ್ ಬಂದ್ಬಿಡೋಣ ಅಂತ. ಅದಕ್ಕೆ ಅವಳಿಗೆ ಬ್ರಷ್ ಮಾಡಿಸ್ಕೊಂಡು ಹಂಗೆ ಕರ್ಕೊಂಡು ಹೋಗಿದ್ದೆ. ಬಟ್ಟೆನೂ ಚೇಂಜ್ ಮಾಡಿರಲಿಲ್ಲ ಅವಳಿಗೆ, ಅವಳು ನೈಟ್ ಡ್ರೆಸ್ಸಲ್ಲಿದ್ಲು, ಹಂಗೆ ಕರ್ಕೊಂಡು ಹೋದೆ ನಾನು. ನಾವು ಬೈಪಾಸಿನ ಹೋಗ್ತಾ ಇದ್ದಂಗೆ ವಾಮಿಟ್ ಶುರು ಮಾಡಿಕೊಂಡ್ಲು. ಎರಡು ಮೂರು ಸರಿ ಮಾಡಿಬಿಟ್ಲು ಅಷ್ಟು ಬೇಗ ಬೈಪಾಸ್ ಹತ್ರ ಹತ್ರ. ಸರಿ, ಅಲ್ಲೇ ತಿಂಡಿ ತಿನ್ಸೋಣ, ಇನ್ನು ಸುಸ್ತಾಗ್ಬಿಡ್ತಾಳೆ ಊರಿಗೆ ಹೋಗೋಷ್ಟರಲ್ಲಿ ಅಂತ ತಿಂಡಿ ತಿನ್ನಿಸ್ತಾಯಿದ್ದೆ. ಅವಳಿಗೆ ಡಿಪ್ ಇಡ್ಲಿ ಸಾಫ್ಟಾಗಿರುತ್ತೆ ಅಂತ ತೊಗೊಂಡಿದ್ವಿ. ಆದರೆ ಅದನ್ನು ತಿಂದಿಲ್ಲ ಅವಳು, ಒಂದೇ ಒಂದು ತುತ್ತು ತಿಂದ್ಲು ಪಾಪ. ಎಲ್ಲಿ ಫಂಕ್ಷನ್ಗೆ ಹೋದ್ರೂ ಅಷ್ಟೇ ಅವಳದು ಕತೆ, ತಿಂಡಿನೇ ತಿನ್ನಲ್ಲ ಅವಳು, ಸುಮ್ಮನೆ ಕರ್ಕೊಂಡೋಗೋದು ಅವ್ರನ್ನ. ಬಂದು ನಾವಿವಾಗ ನಾವು ಲೇಟ್ ಬಂದ್ವಿ. ಎಲ್ಲ ಬೈತಾಯಿದ್ರು, ಯಾಕೆ ಇಷ್ಟು ಲೇಟ್ ಬಂದ್ರಿ, ಯಾಕೆ ಇಷ್ಟು ಲೇಟ್ ಬಂದ್ರಿ ಅಂತ. ಹಾಗೆ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಅವಳು ಕೇಳ್ತಾಯಿದ್ರು, ಯಾಕೆ ಎಲ್ಲರೂ ರೆಡಿಯಾಗಿ ಬಂದಿದ್ದಾರೆ, ನೀನು ಮಾತ್ರ ಹಿಂಗೆ ಬಂದಿದ್ಯಾ ಅಂತ. ಅವಳು ನಗ್ತಾಯಿದ್ಲು. ನಮ್ಮ ಅಣ್ಣ ಮಗಳು, ಇವ್ರದ್ದು ಮೊಮ್ಮಗುದೇ ನಾಮಕರಣ, ಅವರು ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಸೇರ್ಕೊಂಡು ಮಾತಾಡೋದು. ಹೆಣ್ಮಕ್ಳು ಅಂದ್ರೇ ಅಷ್ಟೇ, ಎಲ್ಲಿ ಫಂಕ್ಷನ್ಗೆ ಹೋದ್ರೂ ಎಷ್ಟು ಮಾತಾಡಿದ್ರೂ ಸಾಕಾಗಲ್ಲ, ಕುತ್ಕೊಂಡು ಮಾತಾಡ್ತಾನೇ ಇರ್ತೀವಿ. ಸರಿ, ಮಗುಗೆ ಹೋಗಿ ಮಗು ಮಾತಾಡಿಸ್ಕೊಂಡು, ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇತ್ತು ಒಂದು, ಹುಲಿಕೆರಮ್ಮನ ದೇವಸ್ಥಾನ ಅಂತ. ನಮ್ಮ ಕಡೆ ಸಾಮಾನ್ಯ ಮಕ್ಳದ್ದು ನಾಮಕರಣ, ಆಮೇಲೆ ಮದುವೆ, ಬೀಗರೂಟ ಎಲ್ಲ ನಮ್ಮ ಮನೆ ದೇವ್ರುಗಳ ದೇವಸ್ಥಾನ ಇರುತ್ತಲ್ಲ ಅಲ್ಲಿ ಮಾಡ್ತಾರೆ. ಇವರು ಅಲ್ಲೇ ಹಂಗೆ ಮಾಡಿದರು, ಅವ್ರ ಮನೆ ದೇವರಂತೆ ಇದು, ಅಲ್ಲೇ ಮಾಡಿದರು. ದೇವಸ್ಥಾನ ತುಂಬ ಚೆನ್ನಾಗಿತ್ತು, ದೊಡ್ಡದಿತ್ತು ಒಳಗಡೆ ಎಲ್ಲ. ಎಂಟ್ರೆನ್ಸಲ್ಲೇ ಗಣೇಶ ಇತ್ತು, ಚೆನ್ನಾಗಿ ಹೂವಿನ ಹೂವಿನ ಅಲಂಕಾರ ಮಾಡಿದರು. ಒಳಗೆಲ್ಲ ಹೋಗಿ ಒಂದು ಅರ್ಧ ಗಂಟೆ ಕೂತಿದ್ವಿ ನಾವು. ನಮಗೊಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಅರ್ಧ ಗಂಟೆ ಒಳಗಡೆನೇ ಕೂತಿದ್ವಿ. ದೊಡ್ಡದಿತ್ತು ದೇವಸ್ಥಾನ. ಇನ್ನು ಪೂಜೆ ಮಾಡ್ತಾನೇ ಇದ್ದರು, ಜನ ಬರ್ತಾನೇ ಇದ್ದರು. ಹುಲಿಕೆರಮ್ಮ ಅಂತ ಇದ್ರು ದೇವ್ರ ಹೆಸರು. ಪೂಜೆ ಮಾಡ್ತಾಯಿದ್ರು.
ಮಕ್ಕಳು ಯಾಕೆ ಊರಿಗೆ ಬರಲ್ಲ ಅಂದರೆ, ಬೆಳಗ್ಗೆ ಹೋಗ್ತೀವಿ ಮತ್ತು ಸಂಜೆ ವಾಪಸ್ ಬರ್ತೀವಿ. ಮಕ್ಕಳಿಗೆ ಭಾನುವಾರ ಒಂದೇ ದಿವಸ ರಜೆ ಸಿಗೋದು, ಫುಲ್ ಟಯರ್ಡ್ ಆಗಿಬಿಡ್ತವೆ. ನಾವು ಹೋದ ಭಾನುವಾರ ಹೋದಾಗ ರಾತ್ರಿ ಒಂದು ಗಂಟೆ ಆಗಿತ್ತು ಬರೋ ಅಷ್ಟರಲ್ಲಿ. ಮತ್ತೆ ತಿರ್ಗಾ ಇನ್ನು ಆರು ಗಂಟೆಗೆಲ್ಲ ಎದ್ದೇಳಬೇಕು, ರೆಡಿ ಆಗಬೇಕು, ಸ್ಕೂಲ್ಗೆ ಹೋಗಬೇಕು. ಒಂದಿನನಾದರೂ ರೆಸ್ಟ್ ತೊಗೊಳಕ್ಕೆ ಬಿಡಲ್ವ ನೀವು, ನೀವೇ ಹೋಗಿ ಬನ್ನಿ ಎಲ್ಲಿ ಫಂಕ್ಷನ್ಗೂ ಅಂತಾರೆ. ಇನ್ನು ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಊಟ ಮುಗಿಸಿದ್ವಿ. ಎರಡೂವರೆ ಆಗಿತ್ತು. ಊಟ ಮಾತ್ರ ಸಖತ್ತಾಗಿತ್ತು. ನನ್ನ ಮಗಳು ಊಟನೇ ಮಾಡಲಿಲ್ಲ ಒಂಚೂರು. ಅವಳಿಗೆ ಈ ಚರ್ಬಿ ಎಲ್ಲ ಜಾಸ್ತಿ ಇತ್ತು ಅಂತ ನನ್ನ ಮಗನೂ ಊಟ ಮಾಡಲಿಲ್ಲ, ನನ್ನ ಮಗಳು ಊಟ ಮಾಡಲಿಲ್ಲ. ನಾವು ಚೆನ್ನಾಗಿ ಊಟ ಮಾಡಿದ್ವಿ. ಇವಾಗ ಕ ಊರಿಗೆ ಬಂದ್ವಿ. ನಮ್ಮ ಮನೆಯವರು ಊರಿಗೆ ಹೋಗ್ಬಿಟ್ಟು ಹೋಗೋಣ ನಡಿ ಅಂತ ಅಂದರು. ಇಲ್ಲಿಂದ ಹದಿನಾಲ್ಕು ಕಿಲೋಮೀಟ್ರ್ ಇತ್ತು ನಮ್ಮೂರು. ಊರಿಗೆ ಹೋದ್ವಿ. ನಾವು ಈ ಕಡೆ ಎಲ್ಲಿ ಫಂಕ್ಷನ್ಗೆ ಬಂದ್ರೂ ಊರಿಗೆ ಬರ್ ಬಂದು ಹೋಗ್ತೀವಿ. ಯಾಕಂದರೆ ನಮ್ಮ ಅಪ್ಪ ಅಮ್ಮನೂ ಇಬ್ಬರೇ ಇರ್ತಾರೆ, ಪಾಪ ಅವ್ರಿಗೂ ಯಾರೂ ಇಲ್ಲ, ಪಾಪ ಅವ್ರಿಗೂ ಯಾರೂ ಇಲ್ಲ, ನಮಗೂ ಯಾರೂ ಇಲ್ಲ. ನಾವು ಬರ್ತೀವಂದರೆ ಸಾಕು, ಪಾಪ ನಮ್ಮದೇ ದಾರಿ ಕಾಯ್ತಾರೆ. ಏನೆಲ್ಲ ಬೇಕೋ ಅದೆಲ್ಲ ತಂದು ಇಡ್ತಾರೆ, ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಂತ. ಅವರು ಇಬ್ಬರೇ ಇರ್ತಾರೆ, ನಾವು ಮಕ್ಕಳು ಹೋದರೆ ಖುಷಿಯಾಗಿ ಖುಷಿ ಪಡ್ತಾರೆ ಸ್ವಲ್ಪ ಅಂತ. ಅದಕ್ಕೆ ನಮ್ಮ ನನಗಿಂತ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ಊರಿಗೆ ಹೋಗೋಕ್ಕೆ. ಅವರೇ ಜಾಸ್ತಿ ಹೋಗೋಣ ನಡಿ ಅಂತ ಇಷ್ಟಪಟ್ಟು ಬರ್ತಾರೆ ನಮ್ಮ ಜೊತೆ. ಇಲ್ಲಿ ಹಸು, ಕೋಳಿ, ಕುರಿ ಎಲ್ಲ ನೋಡ್ಕೊಂಡು ಅದ್ರ ಜೊತೆ ಎಂಜಾಯ್ ಮಾಡ್ತಾರೆ ಅವರು ಜಾಸ್ತಿ. ನಾಯಿನ ಜೊತೆ ಆಟ ಆಡ್ತಾಯಿದ್ರು. ಆ ನಾಯಿ ಅವ್ರು ಹೋಗೋವರೆಗೂ ಅವ್ರ ಜೊತೆಯೇ ಇತ್ತು, ನಾವು ಬರೋವರೆಗೂ ನಮ್ಮ ಜೊತೆಯೇ ಇತ್ತು. ಅವ್ರಿಗೆ ಖುಷಿ ಈ ಊರಿಗೆ ಬರೋಕ್ಕೆ ತುಂಬ. ಇಲ್ಲಿ ಮುಂದೆ ಒಂದು ಸೀತಾಫಲ ಗಿಡ ಇತ್ತು. ನಮ್ಮಪ್ಪ ಕಾಯಿ ಬಿಟ್ಟಿದ್ದಾವೆ ನೋಡಿ ಅಂತ ಅಂದರು. ಅದು ಆ ಹೋದ ಸರಿ ಬಂದಾಗ ಹಂಗೆ ಅಂದಿದ್ರು, ಸಣ್ಣ ಸಣ್ಣದಿತ್ತು. ಇವಾಗ ನೋಡೋಣ ತಡಿ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದೆ, ಇಷ್ಟಿಷ್ಟಪ್ಪ ಕಾಯಿ ಇತ್ತು. ಎಲ್ಲ ಬೈತಾಯಿದ್ರು, ಕಿತ್ಕೋಬೇಡ ಹಣ್ಣಾಗಲ್ಲ, ಸುಮ್ಮನೆ ಕಿತ್ಕೋತೀಯ ಯಾಕೆ ಅಂತ. ಆದ್ರೂ ನಾನು ಕಿತ್ಕೊಂಡೆ, ನೋಡೋಣ ಹಣ್ಣಾದರೆ ಆಗಲಿ ಅಂತ. ಅದು ತಾನಾಗೆ ತಾನೇ ಹುಟ್ಟಿತ್ತು ಇಲ್ಲಿ, ಕಿತ್ಕೊಂಡೆ. ನೋಡಿ, ಅವಳು ಊಟ ಎಲ್ಲ ಬಿಟ್ಲು, ಇಲ್ಲಿ ಮಿಚ್ಚರ್ ತಿನ್ಕೊಂಡು ಕೂತಿದ್ದಾಳೆ. ಇವಾಗ ಹೋಗೋಣ ಟೈಮ್ ಆಯಿತು ಇನ್ನು ಅಂತ ಹೇಳ್ಬಿಟ್ಟು ಹೊರಟ್ವಿ. ಖುಷಿಯಾಗುತ್ತೆ ನಮ್ಗೆ ಊರಿಗೆ ಬರೋಕ್ಕೆ. ನಮಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಊರಿಗೆ. ಊರ್ಲೆ ಹಳ್ಳಿ ಲೈಫೇ ಚೆಂದ. ಮೊಟ್ಟೆನೂ ಕೊಟ್ಟರು, ನಾಟಿ ಮೊಟ್ಟೆ, ಮತ್ತು ಹಣ್ಣು ಕಿತ್ತಿದ್ನಲ್ಲ ಕಾಯಿ ಅದನ್ನು, ಮತ್ತು ಮಾವಿನ ಹಣ್ಣಿತ್ತು, ಮತ್ತು ನಮ್ಮಮ್ಮ ಹಾಲು ಕೊಟ್ಟರು, ಹಾಲು ಕರೆದ್ರಲ್ಲ ಅದು. ಹಳ್ಳಿ ಲೈಫೇ ಚೆಂದ. ಹಳ್ಳೀಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಕಣ್ಣು ತುಂಬ ರಾತ್ರಿ ನಿದ್ದೆ ಮಾಡ್ತಾರೆ. ನಮ್ಮ ಥರ ಟೆನ್ಷನ್ ಇಲ್ಲ ಇರಲ್ಲ ಅವ್ರಿಗೆ.
ನಾಯಿ ನೋಡಿ ಅವ್ರ ಜೊತೆನೇ ಇತ್ತು. ನಮ್ಮ ಅಪ್ಪನೂ ಬೇರೆ ಕಡೆ ಫಂಕ್ಷನ್ಗೆ ಹೋಗಿದ್ರು, ಅವ್ರು ಬರಲಿ ಅಂತ ಕಾಯ್ತಾ ಇದ್ದು. ನಮಗೂ ಟೈಮ್ ಆಯಿತು, ಹೊರಟ್ವಿ ನಾವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.